ಎಸ್, ಕರಾವಳಿಯಲ್ಲಿ ಮಹಾಮಳೆಯ ಅಬ್ಬರ ಮುಂದುವರೆದಿರುವಂಥದ್ದು, ಅದರ ಎಫೆಕ್ಟ್ ಬಹಳ ದೊಡ್ಡ ಮಟ್ಟದಲ್ಲಿ ತಟ್ತಾ ಇದೆ. ಪ್ರಮುಖವಾಗಿ ಕರಾವಳಿಯ ಜೀವನದಿಗಳು ತುಂಬಿ ಹರಿತಾ ಇದೆ. ಸುಮಾರು ಐವತ್ತು ವರ್ಷಗಳ ಬಳಿಕ ಮಂಗಳೂರಿನಲ್ಲಿ ಫಲ್ಗುಣಿ ನದಿಯ ಪ್ರವಾಹಕ್ಕೆ ಇಡೀ ಒಂದು ಗುರುಪುರ ಆಗಿರಬಹುದು, ಮಳಲಿ, ಪೊಳಲಿ, ಬೇರೆ ಬೇರೆ ಪ್ರದೇಶಗಳು ತುತ್ತಾಗಿರುವಂಥದ್ದು. ಇನ್ನು ನಾನೀಗಿರ್ತಕ್ಕಂಥದ್ದು ಕರಾವ ಮಂಗಳೂರಿನ ಪ್ರಸಿದ್ಧ ಒಂದು ಮಠ ವಜ್ರದೇಹಿಯ ಗುರುಪುರದ ವಜ್ರದೇಹಿ ಮಠ. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು, ವಜ್ರದೇಹಿ ಮಠ ಕೂಡ ಈ ಒಂದು ಆ ಏನು ಫಲ್ಗುಣಿಯ ಅಬ್ಬರಕ್ಕೆ ತತ್ತರಿಸಿ ಹೋಗಿರುವಂಥದ್ದು. ಬಹಳ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಪ್ರವಾಹದ ನೀರು ಆ ಮಠವನ್ನ ಕೂಡ ಆವರಿಸಿದೆ. ಮಠದ ಸುತ್ತಮುತ್ತ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ ಒಂದಷ್ಟು ಜನ ಅಲ್ಲಿಂದ ಬರ್ತಾ ಇದ್ದಾರೆ. ಅವರ ಎಲ್ಲ ಎಷ್ಟರ ಮಟ್ಟಿಗೆ ಇಲ್ಲಿ ನೀರು ತುಂಬಿದೆ ಅನ್ನುವಂಥದ್ದು, ಮತ್ತು ಅದರ ಜೊತೆಗೆ ಅಲ್ಲಿ ಒಂದು ದೈವಸ್ಥಾನದ ಇದು ಕೂಡ ಇರುವಂಥದ್ದು, ಅದು ಕಂಪ್ಲೀಟ್ ಆಗಿ ಮುಳುಗಡೆಯಾಗಿದೆ. ಅಲ್ಲೂ ಕೂಡ ಯಾವುದೇ ರೀತಿಯಾದ ಅಂದ್ರೆ ಇಲ್ಲಿ ಕೃಷಿ ಭೂಮಿಗಳಾಗಿರ್ಬೋದು, ಅದರ ಜೊತೆಗೆ ಒಂದಷ್ಟು ಮನೆಗಳು, ಅವರನ್ನು ಈಗಾಗಲೇ ಸ್ಥಳಾಂತರ ಮಾಡುವಂಥ ಕಾರ್ಯಗಳನ್ನ ಕೂಡ N D R F, S D R F ಮತ್ತು ಇಲ್ಲಿನ ತಾಲೂಕು ಆಡಳಿತ ವ್ಯವಸ್ಥೆ ಮಾಡ್ತಾ ಇದೆ. ಅದರ ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಮತ್ತಷ್ಟು ಏರಿಕೆ ಆಗ್ತಾ ಇದೆ. ಅವರ ಕಟ್ಟಡಗಳ ಒಳಭಾಗಕ್ಕೂ ಕೂಡ ಆ ನೀರು ನುಗ್ಗಿರುವಂಥದ್ದನ್ನು ಗಮನಿಸಬಹುದು. ಅದಲ್ಲಿ ಅಲ್ಲಿ ಗೋವುಗಳನ್ನ ಕಟ್ಟಿ ಹಾಕಿದ್ದಾರೆ, ಅವುಗಳಿಗೂ ಕೂಡ ಈಗ ಮೇವನ್ನು ಕೊಡ್ಲಿಕ್ಕೆ ಸಮಸ್ಯೆ ಆಗಿದೆ. ಮತ್ತು ಅದನ್ನ ಬೇರೆ ಕಡೆಗೆ ಈಗ ಅಲ್ಲಿ ಬೇರೆ ಜಾಗದಿಂದ ಈ ಭಾಗಕ್ಕೆ ಸ್ಥಳಾಂತರ ಮಾಡಿದ್ದಾರೆ. ಮೆಟ್ಟಿಲಿನ ಒಳಭಾಗದವರೆಗೂ ಕೂಡ ಈಗಾಗಲೇ ನೀರು ನುಗ್ಗಿರುವಂಥದ್ದು. ಇನ್ನು ಇಲ್ಲಿ ಸ್ವತಃ ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಸ್ವತಃ ಗುರುಪುರ ಮಠದ ವಜ್ರದೇಹಿ ಶ್ರೀಗಳಿದ್ದಾರೆ, ಅವ್ರ ಜೊತೆ ಮಾತನಾಡ್ತೀನಿ. ಸ್ವಾಮೀಜಿಗ ಈ ಇಂಥ ಒಂದು ಅನುಭವ ಎಷ್ಟು ವರ್ಷದ ಬಳಿಕ ನಿಮ್ಗೆ ಈ ರೀತಿ?
ಸುಮಾರು ನಮ್ಮ ಅಭಿಪ್ರಾಯದಲ್ಲಿ ನಾವು ಆವಾಗ ಬಾಲ್ಯಾವಸ್ಥೆಯಲ್ಲಿದ್ದೆವು. ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕಕ್ಕೆ ಒಂದು ನೆರೆ ಬಂದಿತ್ತು. ಅದು ಭೀಕರವಾಗಿರತಕ್ಕಂತಹ ನೆರೆ. ಆ ನೆರೆಯಲ್ಲಿ ನಮ್ಮ ಪೂರ್ವಾಶ್ರಮದ ಮನೆ ಕೂಡ ನಾಶವಾಗಿತ್ತು. ಆಮೇಲೆ ಅದು ಪುನರ್ನವೀಕರಣ ಆಗಿ ಆಮೇಲೆ ಪುನರ್ನಿರ್ಮಾಣ ಆಯಿತು. ಸಾಮಾನ್ಯವಾಗಿ ನಮಗನ್ನಿಸಿದ್ದು ಐವತ್ತು ವರ್ಷದ ಮೇಲೆ ಈ ನೆರೆಯನ್ನು ಕಾಣ್ತಾ ಇದ್ದೇವೆ. ಸಾಮಾನ್ಯ ನಮಗನ್ನಿಸುವಂತೆ ಈ ಪ್ರದೇಶದಲ್ಲಿ ಗುರುಪುರ ಸಾಮಾನ್ಯ ಕಂದಾವರದ ಕೆಳಗೆ ಕಲ್ಲಕಲೆಂಬಿ ಆ ಭಾಗದಲ್ಲಿ, ಆಮೇಲೆ ಇಲ್ಲಿ ಬಯಲು ಪ್ರದೇಶ, ಆ ಬಯಲು ಪ್ರದೇಶಗಳೆಲ್ಲವೂ ಕೂಡ ಕೃಷಿಯಿಂದ ಆವೃತವಾಗಿರುವಂಥ ಪ್ರದೇಶ, ಕೃಷಿ ಪೂರ್ಣ ನಾಶವಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಆಮೇಲೆ ಇಲ್ಲಿಂದ ಕೆಲವರನ್ನು ಈಗ ಸಾಮಾನ್ಯವಾಗಿ ಕಂದಾವರ ಕೆಳಗಿನ ಭಾಗ ಬಯಲು ಪ್ರದೇಶ, ಅಲ್ಲಿಂದ ಕೆಲವರನ್ನು ನಾವು ಸ್ಥಳಾಂತರ ಮಾಡುವಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇನ್ನೊಂದು ಏನು ಅಂತಂದರೆ, ಈಗ ನಾವು ಕೂಡ ಇದೇ ಪರಿಸ್ಥಿತಿ ಇನ್ನೂ ಬೆಳವಣಿಗೆಗೆ ಬಂದರೆ ಇಲ್ಲೂ ನಾವು ಕೂಡ ನಿಲ್ಲುವಂತಹ ಸ್ಥಿತಿ ಇಲ್ಲ. ಈಗಾಗಲೇ ತಾವು ನೋಡಿದ್ದೀರಿ, ಆ ಪಶುಗಳನ್ನೆಲ್ಲ ನಾವು ಮೇಲೆ ಹಾಕಿದ್ದೇವೆ. ಇಲ್ಲೊಂದು ಸಣ್ಣ ಗೋಶಾಲೆ ಇದೆ. ಹಾಗಾಗಿ ಅದಕ್ಕೆ ಮೇವಿನ ಪರಿಸ್ಥಿತಿಯನ್ನು ನಿಭಾಯಿಸುವ ಸನ್ನಿವೇಶ ಕೂಡ ಇವತ್ತಿನ ಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಈ ನೆರೆ ಈ ಮಟ್ಟಕ್ಕೆ ನಿಂತರೆ ನಮ್ಗೆ ದೊಡ್ಡ ಹಾನಿ ಇಲ್ಲ. ಒಂದು ವೇಳೆ ಈ ನೆರೆ ವಿಪರೀತವಾಗಿ ಇನ್ನೂ ಏರ್ತಾ ಬಂದರೆ ಬಹಳ ದೊಡ್ಡ ಹಾನಿಯನ್ನು ನಾವು ಪಡೀತೇವೆ ಅಂತ ನಮ್ಗೆ ಭಾವನೆ ಆಗ್ತದೆ. ನಿನ್ನೆ ನಾವು ನೋಡಿದರೆ ನಿನ್ನೆ ನೆರೆ ಇತ್ತು, ಆದರೆ ಏಕಾಏಕಿ ನೆರೆ ಇಳಿದಿತ್ತು. ಸುಮಾರು ಎರಡು ಗಂಟೆ ಮಧ್ಯರಾತ್ರಿಗೆ ನಾವುಗಳು ಎದ್ದು ನೋಡಿದಾಗ ಪೂರ್ತಿ ಆವರಣ ತುಂಬಿ ಹೋಗಿದೆ. ಹಾಗಿರುವ ಸನ್ನಿವೇಶದಲ್ಲಿ ಇಂತಹ ಒಂದು ನೆರೆಯನ್ನ ನೆರೆಯನ್ನ ಹೆಚ್ಚು ಕಡಿಮೆ ನಾವು ನಲವತ್ತೆರಡು ಐವತ್ತು ವರ್ಷಗಳಿಂದ ಕಾಣಲಿಲ್ಲ.
ನಾವು ನೋಡ್ಬೋದು, ಸ್ವಲ್ಪ ನಾನು ಮುಂದಕ್ಕೆ ಹೋಗ್ತೀನಿ. ಇಲ್ಲಿ ಮುಂಭಾಗಕ್ಕೆ ಹೋದರೆ ಈಗಾಗಲೇ ಇನ್ನು ಗೋವುಗಳನ್ನು ಇಲ್ಲಿ ಕಟ್ಟಿದ್ದಾರೆ. ಆ ಗೋವಿನ ಆ ಗೋವುಗಳಿದ್ದಂತಹ ಜಾಗ ಇಲ್ಲಿ ಒಂದು ಗೋವಿನ ಆಶ್ರಮ ಇದೆ. ಆ ಗೋವ ಆಶ್ರಮ ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಹಾಗಾಗಿ ಅಲ್ಲಿ ಗೋವುಗಳನ್ನು ಅಲ್ಲಿ ಅಲ್ಲಿ ಅದರಲ್ಲಿ ಇಡ್ಲಿಕ್ಕೆ ಅವಕಾಶಗಳಿಲ್ಲ. ಒಳಭಾಗಕ್ಕೆ ಪೂರ್ಣವಾಗಿ ನೀರು ನುಗ್ಗಿದೆ. ಒಟ್ಟಾರೆಯಾಗಿ ಹಲವು ವರ್ಷಗಳ ಬಳಿಕ ಬಹಳ ಐವತ್ತು ವರ್ಷಗಳು, ಸ್ವಾಮೀಜಿ ಹೇಳುವ ಪ್ರಕಾರ ಸುಮಾರು ಒಂದು ಐವತ್ತು ವರ್ಷಗಳ ಆ ನಂತರ ಇಂಥದ್ದೊಂದು ಭೀಕರವಾದಂಥ ಪ್ರವಾಹಕ್ಕೆ ಗುರುಪುರ ಈ ಭಾಗ ತುತ್ತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.